ಈ ಬಾರಿ UPSC ಎಕ್ಸಾಮಲ್ಲಿ ನೀನು ಫೇಲ್ ಆದರೆ ನಿನಗೆ ಮದುವೆ ಮಾಡ್ತೀವಿ, ಅಲ್ಲಿಗೆ ನಿನ್ನ UPSC ಕನಸು ಮುಗಿದು ಹೋಗುತ್ತೆ ಅಂತ ತಂದೆ ತಾಯಿ ಹೇಳ್ತಾರೆ. ಅದನ್ನು ಸವಾಲಾಗಿ ತಗೊಂಡಂಥ ಮಗಳು 6 ತಿಂಗಳು ಗೃಹ ಬಂಧನದಲ್ಲಿ ಎಲ್ಲಿಗೂ ಹೋಗಲ್ಲ, UPSCಗೆ ಹಗಲು ರಾತ್ರಿ ತಯಾರಿ ಮಾಡಿ ಎಕ್ಸಾಮನ್ನು ಬರೀತಾರೆ. ಇವತ್ತು ಗುಜರಾತಲ್ಲಿ IAS ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಅವರ ಹೆಸರು ನಿಧಿ ಸಿವಾಚ್. ಹರಿಯಾಣದ ಗುರುಗ್ರಾಮ್ನವರಾದ ನಿಧಿ ಸಿವಾಚ್ ಅವರು 10th ಹಾಗೆ 12th ಎಕ್ಸಾಮಲ್ಲಿ 90%ಕ್ಕಿಂತಲೂ ಜಾಸ್ತಿ ಮಾರ್ಕ್ಸನ್ನು ತೆಗಿತಾರೆ. PU ನಂತರ ಎಂಜಿನಿಯರಿಂಗ್ ಕಾಲೇಜ್ ಸೇರಿದಂಥ ಅವರು ಮೆಕ್ಯಾನಿಕಲ್ ಎಂಜಿನಿಯರ್ ಆಗ್ತಾರೆ. ಎಂಜಿನಿಯರಿಂಗ್ ಮುಗೀತು, ಮೆಕ್ಯಾನಿಕಲ್ ಎಂಜಿನಿಯರ್ ಆಗಿದ್ದಂಥ ಮಗಳು ಕೆಲಸ ಬಿಟ್ಟು UPSC ಎಕ್ಸಾಮ್ಗೆ ನಾನು ಪ್ರಿಪೇರ್ ಆಗ್ತೀನಿ ಅಂತ ಹೇಳಿದಾಗ ಪೇರೆಂಟ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಇಷ್ಟ ಆಗಲ್ಲ. ಆದರೆ ನಿಧಿ ಅವರು UPSC ಬರೀಲೇಬೇಕು ಅನ್ನೋವಂಥ ಸಂಕಲ್ಪವನ್ನು ಮಾಡ್ತಾರೆ. ಫಸ್ಟ್ ಅಟೆಂಪ್ಟಲ್ಲಿ ಅವರಿಗೆ ಎಕ್ಸಾಮ್ ಕ್ಲಿಯರ್ ಮಾಡೋದಕ್ಕಾಗಲ್ಲ. ಸೆಕೆಂಡ್ ಅಟೆಂಪ್ಟಲ್ಲೂ ಕೂಡ ಆಗದೇ ಇದ್ದಾಗ ಮನೆಯವ್ರು ಹೇಳ್ತಾರಂತೆ, ಥರ್ಡ್ ಅಟೆಂಪ್ಟಲ್ಲಿ ನೀನು ಪಾಸ್ ಮಾಡೋದಕ್ಕಾಗ್ದಿದ್ರೆ ನಿನಗೆ ಮದುವೆ ಮಾಡಿ ಬಿಡ್ತೀವಿ ಅಂತ. ಆ್ಯಂಡ್ ಇದನ್ನು ಚಾಲೆಂಜ್ ಆಗಿ ತಗೊಳ್ತಾರೆ. 6 ತಿಂಗಳು ಮನೆ ಬಿಟ್ಟು ಎಲ್ಲಿಗೂ ಹೋಗಲ್ಲ, ಮನೇಲೇ ಇದ್ಕೊಂಡು ಹಗಲು ರಾತ್ರಿ UPSCಗೆ ತಯಾರಿಯನ್ನು ಮಾಡ್ತಾರೆ. ಥರ್ಡ್ ಅಟೆಂಪ್ಟಲ್ಲಿ 2018ರಲ್ಲಿ UPSC ಎಕ್ಸಾಮಲ್ಲಿ ಅವರು 83ನೇ ರ್ಯಾಂಕನ್ನು ಪಡ್ಕೊಳ್ತಾರೆ. ಇವತ್ತು ಗುಜರಾತ್ ಕೇಡರ್ನ IPS officer ಆಗಿ ಗುಜರಾತ್ ಸರ್ಕಾರದ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆಗಲ್ಲ ಅಂತ ಯಾವುದೂ ಇಲ್ಲ. ಅದರಲ್ಲೂ ಕೂಡ ಕೋಚಿಂಗ್ ಇಲ್ಲದೆ UPSC exam clear ಮಾಡೋದಕ್ಕಾಗತ್ತೆ ಅನ್ನೋದನ್ನು ಅದೆಷ್ಟೋ ಜನ ಸಾಧಿಸಿ ತೋರಿಸಿದ್ದಾರೆ. ಪ್ರಯತ್ನ ಮಾಡಲೇಬೇಕು ಅನ್ನೋವಂಥ ಛಲ, ಪ್ರಾಮಾಣಿಕವಾದಂಥ ಪರಿಶ್ರಮ ಇದಿಷ್ಟಿದ್ರೆ ಸಕ್ಸಸ್ ಕೈ ಹಿಡಿಯುತ್ತೆ ಅನ್ನೋದು ಇಂಥವರ ಬದುಕಿನ ಕಥೆಗಳು ನಮಗೆ ಹೇಳತ್ವೆ.